ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹೌಸ್ ಕ್ವೀನ್. ಮತ್ತೊಂದು ಹೊಸ ವಿಡಿಯೋ ಹತ್ರ ಎಲ್ಲರಿಗೂ ಸ್ವಾಗತ ಅಂತಂದು ಹೇಳ್ತೀನಿ ರೀ. ಈಗ ನೋಡ್ರಿ, ಇದು ಮೊನ್ನೆ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಅದ್ರೊಳಗಿಂದನ ಒಂದು ಪಾರ್ಟ್ ಐತ್ರಿ ಇದು. ಇವೆಲ್ಲ ಬಟ್ಟೆ ಏನು ತೋರ್ಸಿನ್ಲೆ ಅವನ್ನೆಲ್ಲ ಇನ್ನೂ ಏನು ಫೋಲ್ಡ್ ಮಾಡಿ ಇಡ್ಲಾಗಿನ್ರಿ. ಅದಕ್ಕೆ ಮಧ್ಯಾಹ್ನ ಅಂತಾರೆ ನೋಡ್ರಿ, ಇದನ್ನ ಹಿಡ್ದೇನಿ ರೀ. ಇದನ್ನೆಲ್ಲ ಫೋಲ್ಡ್ ಮಾಡಿ ಇಡ್ಬೇಕಂತಂದು ಗಣಪತಿ ಹಬ್ಬ ಒಂದು ರೀತಿ ಆದ್ರೆ ರೀ, ಇವು ಉಟ್ಕೊಂಡದು ಸಾಡಿ ಇಡು ಒಂದು ರೀತಿ ಹಬ್ಬ ಅನ್ಬೇಕು ನಮಗೆ ರೀ. ಹೈರಾಣ ಆಕತ್ ನೋಡಿ. ಇವನ್ನೆಲ್ಲ ಫಸ್ಟೆಲ್ಲ ಕ್ಲೀನ್ ಮಾಡಿ ಇಟ್ಟಿನಿ ರೀ. ಆಮೇಲೆ ಇದು ಫೋಲ್ಡ್ ಮಾಡಿ ಇಡತ್ತೇನೆ ರೀ. ಇವು ಟಾಪ್ಗಳಾಗಲಿ ರೀ, ಡ್ರೆಸ್, ಆಮೇಲೆ ಸಾಡಿಗಳು ಇವೆಲ್ಲ ನೋಡಿರಿ ಫೋಲ್ಡ್ ಮಾಡಿ ಇಡಾತೇನೆ ರೀ ಈಗೆಲ್ಲ. ಚಹಾ ಕುಡಿಯೋದತ್ರಿ ಇಲ್ಲಿ. ಚಹಾ ಕುಡ್ದು ಫ್ರೆಶ್ ಆಗಿ ಆಮೇಲೆ ಏನಿಲ್ಲ ರೀ, ಕಾಯಿಪಲ್ಲೆ ತಂದೇನು ರೀ ಮಾರ್ಕೆಟ್ದಿಂದ ರೀ. ಇನ್ನು ಕಾಯಿಪಲ್ಲೆ ತೆಗೆದಿಡೋದು ರೀ. ಚಹಾ ಕುಡ್ದು ಆಮೇಲೆ ನಿಮ್ಮ ಜೊತೆ ನಾ ಸಿಗ್ತೇನೆ ರೀ. ಇದನ್ನೆಲ್ಲ ಕೆಲಸ ಮುಗಿಸಿನಿಲ್ರಿ. ಈಗ ಮಾರ್ಕೆಟ್ಗೆ ಹೋಗಿ ಬಂದೀನಿ ರೀ, ಕಾಯಿಪಲ್ಲೆ ತೊಗೊಂಬಂದಿನ. ಈ ಕಾಯಿಪಲ್ಲೆ ಎಲ್ಲ ತೆಗೆದಿಡ್ಬೇಕಂತಂದು ಸಾಯಂಕಾಲ ನೋಡಿರಿ ಅಡ್ಗೆ ಅದು ಮಾಡೀನಿ ರೀ. ಅಂದರೂ ರೀ ಒಂದು ಸ್ವಲ್ಪ ಸ್ವಲ್ಪ ಒಂದೊಂದು ಸ್ವಲ್ಪ ಸ್ವಲ್ಪ ಇತ್ತು ರೀ. ಇದನ್ನ ಫಸ್ಟ್ ಎಲ್ಲ ತೆಗೆದು ತೊಳೆದು ಧಾರೆಗೆ ಹಚ್ಬೇಕಂತಂದು ನೋಡಿರಿ ತೆಗೆದು ಇಡಾತೇನೆ ರೀ. ಫ್ರಿಜ್ಜು ಇನ್ನೂ ಕ್ಲೀನ್ ಮಾಡೋದೈತ್ರಿ. ಕೆಲ್ಸ ಭಾಳ ಅಂದ್ರೆ ಭಾಳ ಐತ್ರಿ. ಇವು ಬ್ಯಾಕ್ ಸೈಡ್ ನಿಮ್ಗೆ ಚೀಲಗಳು ಕಾಣ್ಸತ್ತಾವ ಆಚೆ ಕಡೆ ಸೈಡ್ದು ರೀ, ಅವ ಅಂಗಡಿ ಮಾಲ್ ಐತ್ರಿ. ಅದನ್ನ ಒಂಚೂರು ಇಗ್ನೋರ್ ಮಾಡ್ರಿ ಅನ್ನೋದು ಅಂತೀನಿ ರೀ. ಈಗ ನೋಡಿರಿ ಕಾಯಿಪಲ್ಲೆ ಇವೆಲ್ಲ ಕೊತ್ತಂಬರಿ ಇದನ್ನೆಲ್ಲ ತಂದೀನಿ ರೀ. ಕೊತ್ತಂಬರಿ ರೇಟ್ ಅಂತೂ ನೋಡಿರಿ ಗಗನಕ್ಕೆ ಏರ್ದಂಗೆ ಆಗೈತೆ ರೀ. ಎಷ್ಟು ಸಣ್ಣ ಸೂಡು ಐತ್ರಿ ಅದು, ಕಂಡಾಪಟ್ಟಿ ತುಟ್ಟಿ ಹಾಕ್ತಾರೆ. ಪಲ್ಯಗಳು ತುಟ್ಟಿ ಅದಾವ್ರಿ ಈಗ. ನಿಮ್ಮ ಕಡೆ ಹೆಂಗೆ ಅದಾವ ಅನ್ನೋದು ಹೇಳ್ರಿ. ನಮ್ಮ ಕಡೆ ಪಲ್ಯಗಳು ಒಂದು ಹತ್ತು ರೂಪಾಯಿಗೆ ಒಂದು ಸೂಡೋದು ಐತ್ರಿ. ಕೊತ್ತಂಬರಿ ಅಂತೂ ಇಪ್ಪತ್ತು ರೂಪಾಯಿಗೆ ಒಂದು ಸೂಡು ಐತ್ರಿ. ಇದನ್ನೆಲ್ಲ ತೆಗೆದು ಇಟ್ಟಿದ್ದೀನಿ ರೀ ನಾ, ಎಲ್ಲ ತೊಳೆದು ಇಟ್ಟು ಇಟ್ಟನಂತ ನೋಡಿರಿ. ಈಗ ಫ್ರಿಜ್ ನೋಡಿರಿ ಎಲ್ಲ ಕ್ಲೀನ್ ಮಾಡ್ಕೋತೇನೆ ರೀ. ಆಲ್ಮೋಸ್ಟ್ ಎಲ್ಲ ತೆಗೆದು ಇಟ್ಟೀನಿ ರೀ ಎಲ್ಲ ಅದ್ರೊಳಗಿಂದ ಎಲ್ಲ ಸಾಮಾನು ಅದು ರೀ. ಈಗ ನೋಡಿರಿ ಇದನ್ನ ಒರೆಸ್ಕೊಂಡು ತೊಳ್ದೀನಿ ರೀ ಅದನ್ನ. ಇನ್ನೊಂದು ಚೂರು ಚೂರು ಹಸಿ ಇದ್ದು ನಾನು ಹಿಂಗಾಗಿ ಅದನ್ನೆಲ್ಲ ಒರೆಸ್ಕೊತೇನೆ ನೋಡಿರಿ. ಕಂಟೈನರ್ ಅಂತೂ ಏನು ಇನ್ನೂ ತೊಳಿಲಾಗೀನಿ ರೀ. ಅದನ್ನ ಮುಂದೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೆ ಇದೇನೆ ರೀ. ಈಗ ಸೈಡ್ದು ಏನು ಪಾರ್ಟ್ಗಳದಾವ್ರಲ್ಲ ಅವನ್ನೂ ಏನು ತೆಗಿಲಾಗೀನಿ ರೀ ನಾ, ಅಂದ್ರೆ ಮೊನ್ನೆ ಕ್ಲೀನ್ ಮಾಡೀನಿ ನಾನು ರೀ. ಮತ್ತು ನೆಕ್ಸ್ಟ್ ಡೇ ನೋಡಿರಿ ಇದೆಲ್ಲ ರೀ. ಅದು ಅಲ್ಲಿಗೆ ಮುಗೀತು ರೀ ನೈಟ. ಇದು ನೆಕ್ಸ್ಟ್ ಡೇ ಬೇಗ ಎದ್ದೀನಿ ರೀ. ಬೇಗ ಅಂದರೂ ಲೇಟ್ ಆಗೈತಿ ರೀ, ಆರು ಗಂಟೆದ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಮುಂಜಾನೆ ಶುಭೋದಯ ಅಂತ ಹೇಳ್ಬೋದು ರೀ. ಮುಂಜಾನೆ ಆರು ಗಂಟೆ ಆಗೈತಿ. ಈಗ ಈಗ ಆಗಳೇ ಎದ್ದೇನು ರೀ. ಈಗ ಒಂಚೂರು ಫ್ರೆಶ್ ಆಗಿ ಬಿಸಿನೀರು ನೋಡ್ರಿ ಇಲ್ಲಿ ಬಿಸಿನೀರು ಕಾಯಾಕಿಟ್ಟೇನಿ ರೀ. ಬಿಸಿನೀರು ಎಷ್ಟು ಕುಡೋದ ಈಗಿನ ದಿವ್ ಇವತ್ತಿನ ದಿವಸ ಸ್ಟಾರ್ಟ್ ಮಾಡೀನಿ ರೀ. ಇವ್ರು ವಾಕಿಂಗ್ ಹೋಗ್ಯಾರ, ಇನ್ನೂ ಮಕ್ಕಳು ಎದ್ದಿಲ್ಲ ರೀ. ಇನ್ನೆಲ್ಲ ರೂಟೀನ್ ಸ್ಟಾರ್ಟ್ ಮಾಡೋದೇನು ರೀ.
ಈಗ ಸ್ನಾನ ಅದು ಆಗೈತೆ ನೋಡ್ರಿ, ಎಲ್ಲ ಇದು ಮಾಡ್ಕೊಂಬಂದೇನಿ ರೀ. ಈಗ ಫಸ್ಟ್ ಚಹಾ ಚಹಾ ಕುಡಿದ್ರನ ಫ್ರೆಶ್ ಅನ್ಸುತ್ತೆ ಒಂಥರ. ಮುಂಜಾನೆದೊಂದು ಒಂಚೂರು ಬೇಕಾರೆ ಚಹಾ ಅದು ರೀ. ಹಿಂಗಾಗಿ ಈಗ ಚಹಾ ಇಟ್ಟೇನಿ ನೋಡ್ರಿ ಇಲ್ಲಿ. ಚಹಾ ಕುಡ್ದ ಇನ್ನು ರುಟೀನ್ ಹತ್ತದ ನೋಡ್ರಿ. ಎಲ್ಲ ಫ್ರೆಶ್ ಅನ್ಸೈತ್ರಿ, ಜಳಕ ಮಾಡಿದಂತ ಫ್ರೆಶ್ ಆಗತ್ತದ್ರಿ. ಅದು ಒಂಚೂರು ಚಹಾ ಬೇಕ್ರಿ ಫಸ್ಟ್ಗೆ. ಈಗ ನೋಡ್ರಿ ಮುಂಜಾನೆ ಮುಂಜಾನೆ ಇವ್ರಿಗೆ ನಾಷ್ಟಾ ಬೇಕಾಯ್ತು, ನಾನು ಸುಸ್ಲಾ ಮಾಡ್ಬೇಕಂತಂದು ಸುಸ್ಲಾ ರೆಡಿ ಮಾಡ್ಕೊಂಡಿ ನೋಡ್ರಿ. ಇಲ್ಲಿ ಚುರುಮುರಿ ತೋರಿಸಿ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಎಲ್ಲ ಹೊಳೇನಿ ರೀ. ಇದು ಸುಸ್ಲಾದ ಇದನ್ನು ರೀ ಒಂದು ಶಾರ್ಟ್ ವಿಡಿಯೋ ಹಾಕ್ಬೇಕಂತಂದು ಯೂಟ್ಯೂಬ್ ಏನು ಅಪ್ಲೋಡ್ ಮಾಡಿಲ್ಲ ಡೀಟೇಲಾಗಿ ರೀ. ಅದನ್ನು ಶಾರ್ಟ್ ವಿಡಿಯೋ ಹಾಕ್ತೀನಿ ರೀ, ಅಲ್ಲಿ ನೋಡಿರಿ ಮಾತ್ರ. ಈಗ ನೋಡಿರಿ ಅದನ್ನ ಅವ್ರಿಗೆ ಎಷ್ಟು ನಾಷ್ಟಾಕ್ಕೆ ಮಾಡಿ ಕೊಟ್ಟಿನಿ ರೀ. ಅವ್ರು ಬೆಳಗ್ಗೆ ಅಂಗಡಿಗೆ ಹೋಗೋರ್ತಾರ ನನ್ನ ರೀ. ಈಗ ಹುಡುಗರು ಎದ್ದಿದ್ದು ರೀ, ಆಮೇಲೆ ಎದ್ದು ಸ್ನಾನ ಅದು ಆಗೈತೆ ನಾನು ಅವ್ರಿಗಷ್ಟಿನ ಬೋರ್ಮಿಟ ಹಾಲು ಹಾಕಿ ಕೊಡ್ಬೇಕಂತಂದು ನೋಡಿರಿ, ಅದನ್ನ ಹಾಕಿ ಕೊಡತ್ತೇನೆ ರೀ. ಹುಡುಗರಿಗೆ ಚಹಾದ ರೂಢ ಅದು ಏನಿಲ್ಲ ರೀ. ನನ್ಗೆ ನೋಡ್ರಿ, ನನಗೂ ಅಷ್ಟು ಇವ್ರಿಗೆ ಅಷ್ಟು ಏನು ಹೊಲ್ಸು ಚಟ ಹತ್ತೈತೆ ನೋಡ್ರಿ, ಅದು ಹೊಲ್ಸು ಚಟನ ಅನ್ಬೋದು ನಾನು ಅದ ರೀ. ಚಹಾ ಚಟ ಅಂತೂ ಮುಂಜಾನೆ ಸಾಯಂಕಾಲ ಬಿಡ್ತೀನಿ ರೀ ಒಂದು ವೇಳೆ ರೀ, ಆದ್ರೆ ಮುಂಜಾನೆನ ಒಂಚೂರು ಬೇಕಾತ ಇರ್ತ ರೀ. ಹಿಂಗಾಗಿ ಮುಂಜಾನೆನ ಇದು ಮಾಡತ್ತೀನಿ ನೋಡಿರಿ. ಅದು ಅವ್ರಿಗೆ ಅಷ್ಟು ಹಾಲದು ಹಾಕಿ ಕೊಟ್ಟು ಮಾಡಿರಿ. ಈಗ ಕಾಯಿಪಲ್ಯ ರೆಡಿ ಮಾಡತ್ತೀನಿ ನೋಡಿರಿ. ಇದು ಹೀರಿಕಾಯಿ ಪಲ್ಯ ಮಾಡತ್ತೀನಿ ರೀ. ಇದು ಸೈನ್ಸ್ ಪಿಲ್ಲುಂದ ಸಾರಿ ಸ್ತ್ರೀಯಿಂದ ಸೈನ್ಸ್ ಪ್ರಾಜೆಕ್ಟ್ ವರ್ಕ್ ಮಾಡಕ್ಕೆ ಹೇಳ್ರಿ. ಹಿಂಗಾಗಿ ಪ್ರಾಜೆಕ್ಟ್ ಮಾಡ ನೋಡ್ರಿ, ಹೆಂಗಾಗೈತೆ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ ದಯವಿಟ್ಟು ಎಲ್ಲರೂ. ಈಗ ಅಡಿಗೆದು ಎಲ್ಲ ಆಗೈತ್ರಿ. ಟೈಮ್ ನೋಡ್ಬೋದು ನೀವು, ಒಂಬತ್ತು ಆಗೈತ್ರಿ. ಈಗ ಒಂಬತ್ತಾಗಿ ಐದು ನಿಮಿಷ ಆತು ಬಂದೈತ್ರಿ. ಈಗ ಅಡಿಗೆ ಅಷ್ಟು ಆಗೈತ್ರಿ. ಮೇನ್ ಅಂದ್ರೆ ರೀ, ಇವರು ಹೋಗ್ಯಾರ ಅಂಗಡಿಗೆ ರೀ ನಾಷ್ಟಾ ಮಾಡಿ. ಆಮೇಲೆ ಹುಡುಗರು ಈಗ ಹೋಗ್ಯಾವ್ರಿ. ಈಗಂದ್ರೂ ಆಗಲೇನ ಹೋಗ್ಯಾರ ರೀ, ಎಂಟು ನಲ್ವತ್ತೈದಕ್ಕದು ಹೋಗ್ತಾರೆ ರೀ. ಸ್ನೇಹದ ಎಕ್ಸ್ಟ್ರಾ ಕ್ಲಾಸ್ ಇರ್ತೈತೆ ರೀ, ಶ್ರೀದಂತೂ ಸ್ಕೂಲ ಸ್ಟಾರ್ಟ್ ಆಗಿರ್ತೈತೆ ರೀ. ಹಿಂಗಾಗಿ ಈಗ ಹೋಗ್ಯಾರ ನೋಡು, ಅವರು ಹೋಗ್ಯಾರ ರೀ. ಈಗ ಅಡಿಗೆ ಅಷ್ಟೇ ಆಗೈತ್ರಿ. ಉಳ್ಕಾದಂತೂ ಮಣಿ ಅವತಾರ ನೋಡಾಕ್ ಬ್ಯಾಡ್ರಿ. ಪಿಕ್ಚರ್ ಅಭಿ ಬಾಕಿ ಅಂತಾರೆ ನೋಡ್ರಿ, ಅವಾಗ ಈಗ ಸ್ಟಾರ್ಟ್ ಆಕತ್ ನೋಡ್ರಿ. ನನ್ನ ಖರೆ ಐತನಂದ್ರೆ ರೀ, ಅವ್ರು ಹೋಗುತನ ಒಂದು ಇರ್ತೈತೆ ರೀ, ಆಮೇಲೆ ಹೋದ ನಂತರ ಒಂದು ಗಂಜ್ ಇರ್ತೈತೆ ರೀ. ಅಡ್ಗೆ ಎಲ್ಲ ಮಾಡೇನಿ ರೀ. ಕಾಯಿಪಲ್ಲೆ ರೊಟ್ಟಿ ಚಪಾತಿನೂ ಎರಡೂ ಮಾಡೇನಿ ರೀ. ಬರ್ರಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ ರೀ. ಇದೊಂದು ಪಲ್ಯ ಮಾಡೇನಿ ರೀ, ಹೀಲಿಕಾಯ್ದೊಂದು ಪಲ್ಯ ಮಾಡೇನಿ ರೀ. ಇದನ್ನೂ ತಿಂದು ಕಟ್ಕೊಂಡು ಹೋಗ್ಯಾರ ಅವ್ರು. ಆಮೇಲೆ ಇಲ್ಲಿ ಸಾಂಬಾರು ಮಾಡೇನಿ ರೀ. ಅದಾದ ನಂತರ ಉದುರು ಪಲ್ಯ ಒಂದು ಬೇಕಂತಂದು ಇದು ಕುಂಬಳಕಾಯ್ದು ಮನೆ ಎರಡು ಹೋಳಿದ್ರು ಒಂದೇ ಹೋಳು ಮಾಡೇನಿ ರೀ. ಒಂದು ಹೋಳು ಇಟ್ಟಿನಿ ರೀ, ಅದ ಮಾಡೇನಿ ರೀ. ಇಲ್ಲಿ ರೈಸ್ ಐತೆ ನೋಡ್ಬೋದು. ಆಮೇಲೆ ಇದು ದೇವ್ರಿಗೆ ಹಚ್ಚಾಕ ದೀಪ ತಂದು ಕರಗ್ಸಿಟ್ಟೇನಿ ರೀ, ಸಾರಿ ತುಪ್ಪ ರೀ. ಇನ್ನು ದೇವ್ರ ಪೂಜೆ ಮಾಡ್ಯಾಕಂಡ್ಲ ಅದಕ್ಕೆ ಇಲ್ಲಿ ನೋಡ್ರಿ ರೊಟ್ಟಿನೂ ಮಾಡೇನಿ ರೀ. ರೊಟ್ಟಿ ತಿಂದು ಹೋಗ್ಯಾರ ರೀ. ಆಮೇಲೆ ಚಪಾತಿ ಮಾಡೀನಿ ರೀ.
ಚಪಾತಿ ಕಟ್ಕೊಂಡು ಹೋಗ್ಯಾರ ಡಬ್ಬಿಗೆ ರೀ. ಇಷ್ಟ ಅಡುಗೆ ಕೆಲಸ ಅದು ಈಗ ಇಷ್ಟೆಲ್ಲ ಆಗೈತ್ರಿ. ಇನ್ನೂ ಭಾಂಡೆ ಅದಾವೆ ರೀ, ಒಗ್ಯಾನ ಒಗೆಯುವುದಾವೆ ರೀ, ಒಗ್ಯಾನ ಸಾರಿ ಅರ್ಬಿ ತೊಳೆದು ಹಾಕ್ಬೇಕಾಗೈತ್ರಿ ಎಲ್ಲ. ಅರಿಬಿ ಅಂತ ಏನು ನೋಡ್ಬೇಕು ರೀ, ಅಲ್ಲಿಗೊಂದು ಇಲ್ಲಿಗೊಂದು ಒಗದ್ದಾರೆಲ್ಲ ರೀ. ಇನ್ನು ಹುಡುಕ್ಯಾಡೆಲ್ಲ ತಗೊಂಡ ಅವತ್ತಷ್ಟು ಒಗದು ಹಾಕೋತ್ರಿ. ದೇವ್ರ ಪೂಜೆನೂ ಇನ್ನೂ ಮಾಡೇ ಇಲ್ರಿ, ಇನ್ನು ಮಾಡೇಕೇನು ದೇವ್ರ ಪೂಜೆ ಅದು ರೀ. ಖರೆ ಟಾಸ್ಕ್ ರೆಡಿ ತಯಾರಾಗೋದಂದ್ರೆ ಈಗ ನೋಡ್ರಿ, ಇಲ್ಲಿ ಮುಂದೆ ಹಿಡಿಬೇಕ್ರಿ ಇದೆಲ್ಲ. ಇನ್ನು ಡೈಲಿ ಹಿಂಗೆ ಹಾಕತ್ರಿ, ಒಂದೊಂದು ಚೂರು ಬೇಗಲ ಹಾಕತ್ರಿ. ಅದ್ರೆಲ್ಲ ಇವತ್ತು ಆರು ಗಂಟೆಗೆ ಎದ್ದೇನ್ಲ ರಣ ಲೇಟ್ ಆಗೈತ್ರಿ. ಒಂಚೂರು ಐದು ಐದುವರೆಗೆ ಎದ್ದಿನಂದ್ರೆ ಬೇಗ ಹಾಕತ್ರಿ. ಇವತ್ತು ಲೇಟ್ ಆಗೈತೆ ನೋಡ್ರಿ, ಹಿಂಗಾಗಿ ಇನ್ನು ಹಿಡಿದೈತ್ರಿ. ಅಡುಗೆ ಮನೆ ಎಲ್ಲ ಮೆಸ್ ಆಗೈತ್ರಿ, ಇಗ್ನೋರ್ ಮಾಡಿ ಮತ್ತು ಆಗಲೇ ತೋರ್ಸಿನ ಅಡುಗೆ ನಾನು ನಿಮ್ಮ ಕರೆ. ಇನ್ನು ಗ್ಯಾಸ್ ಕಟ್ಟಿ ಅದು ಏನೂ ಕ್ಲೀನ್ ಮಾಡಿಲ್ಲ ರೀ, ಫರ್ಶಿನೂ ಏನೇ ಒರೆಸ್ಕೊಂಡಿಲ್ಲ ರೀ, ಇನ್ನು ಒರೆಸ್ಕೋದತ್ರಿ. ದೇವ್ರ ಪೂಜೆ ಮಾಡೋಣ ಅಂತ ಬರ್ರಿ. ಈಗ ಎರಡು ಮೂರು ದಿನ ತಿಕ್ಕಿ ಪೂಜೆ ಪೂಜೆ ಮಾಡಿಲ್ಲ ರೀ, ಹಂಗೆ ಪೂಜೆ ಮಾಡಿ ಇಟ್ಟಿದತ್ರಿ. ತಿಕ್ಕೇ ಇಲ್ರಿ ದೇವ್ರ ಮಾತ್ರ ರೀ. ಈಗ ತಿಕ್ಕಿ ಪೂಜೆ ಮಾಡೋಣ ಅಂತ ಇಲ್ಲಿ ನೋಡ್ರಿ, ನೀರು ತೊಗೊಂಡನ್ರಿ. ಈಗ ತಾಜಾ ನೀರು ಅದಾವ ರೀ, ಪೀತಾಂಬರ ಐತ್ರಿ. ಇನ್ನು ತಿಕ್ಕಿ ಪೂಜೆ ಮಾಡೋ ಬರ್ರಿ.
ಅಡುಗೆ ಕೆಲಸ ಅದು ಮುಗಿಸೇನಿಲ್ಲ ರೀ. ಈಗ ದೇವ್ರ ಪೂಜೆಗೆ ಇದನ್ನ ಮಾಡಾತೀನಿ ರೀ. ನೀವು ಅನ್ಬೋದು ಆಗಲೇ ಅಡುಗೆ ತೋರ್ಸಿನದ ರೀ, ಒಂದು ಸ್ವಲ್ಪ ಸ್ವಲ್ಪ ಮಾಡ್ಯಾರೇನಂತಂದ್ರಿ. ಇಲ್ರಿ, ಹುಡುಗರು ತಿಂದು ಆಮೇಲೆ ಏನಿಲ್ಲ ರೀ ಕಟ್ಕೊಂಡು ಹೋಗಿದ್ದು ಡಬ್ಬಿ ಕಟ್ಕೊಂಡು ಹೋಗಿದ್ದು ಟಿಫನ್ ಬಾಕ್ಸ್ ರೀ. ಹಿಂಗಾಗಿ ಅವ್ರು ಸಾಯಂಕಾಲ ಬರ್ತಾರೆ ರೀ. ಅಂತ ಇವ್ರು ರೀ ನಾಷ್ಟ ಮಾಡಿ ಹೋಗಿರ್ತಾರೆ ರೀ. ಇನ್ನು ಮಧ್ಯಾಹ್ನ ಊಟದ ಅಷ್ಟೇ ರೀ. ನಾನು ನಾವು ಇಬ್ಬರೇ ಇರ್ತೀವಿ, ಇಬ್ಬರೇ ಜನ ರೀ, ಅದಕ್ಕೆ ಅಷ್ಟೇ ಮಾಡೀನಿ ರೀ. ಆಮೇಲೆ ಸೈನ್ಸ್ ಪ್ರಾಜೆಕ್ಟ್ ವರ್ಕದ ಶ್ರೀಂದ್ರಿ ಆಗಲೇ ಪಿಲ್ಲು ಅಂತಂದು ಮಾ ಬಾಯಾಗ ಬತ್ರಿ. ನಾವು ಕರಿದವಂಗ ಮನ್ಯಾಗ ಪಿಲ್ಲು ಅಂತ ಕರಿತೀವಿ ರೀ. ಅವನ ಹೆಸರು ಶ್ರೀಶ್ ಐತ್ರಿ. ಅವ ಒಬ್ಬ ಮುಂಜಾನೆ ಅವನ ಮಾಡ್ಯಾನ ಮಾತ್ರ ರೀ ಅದು. ಅವನು ಆಮೇಲೆ ಸ್ನೇಹ ಇಬ್ಬರು ಕೂಡಿನ ಮಾಡ್ಯಾರ ರೀ. ಪ್ರಾಜೆಕ್ಟ್ ವರ್ಕ್ ಹೇಳಿರ್ತಾರೆ ಒಂದು ಸೈನ್ಸ್ದು. ಅದಕ್ಕೆ ನಿನ್ನೆ ನೈಟ್ ನಿಲ್ರಿ ಲೇಟ್ ಆಗುತನ ಅದನ್ನೆಲ್ಲ ಪ್ರಿಪ್ರೇಷನ್ ಮಾಡಿ ಇದನ್ನ ಮಾಡೇನಿಲ್ಲ ರೀ, ರೆಡಿ ಮಾಡಿದ್ದು ಮಾತ್ರ ರೀ. ಅದಕ್ಕೆ ಅವ ಹೇಳ್ತಿದ್ದ, ಮಮ್ಮಿ ತೋರ್ಸು ತೋರ್ಸನಿ ಅವ್ರಿಗೆ ಅವ್ರಿಗೆ ಅಷ್ಟು ಶೇರ್ ಮಾಡಿ ನಿಮ್ಮ ಸಬ್ಸ್ಕ್ರೈಬರ್ಗೆಲ್ಲ ಶೇರ್ ಮಾಡ್ತಂದ. ಅದಕ್ಕೆ ನಿಮ್ಮ ಜೊತೆ ನಾ ಶೇರ್ ಮಾಡೇನಿ ರೀ. ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ ಮಾತ್ರ.
ಈಗ ನೋಡ್ರಿ ಇಷ್ಟೆಲ್ಲ ಭಾಂಡೆ ಗುಳೆ ಆಗ್ಯಾವ ರೀ. ಅರ್ಬಿ ಒಗದು ಹಾಕೀನಿ ರೀ, ಈಗ ತೊಳೆದು ಹಾಕಿನ ಎಲ್ಲ ರೀ. ಇನ್ನು ಇವಷ್ಟು ತೊಳ್ಕೊಂಡು ತಿಕ್ಕೋಬೇಕಾಗೈತೆ ರೀ. ಇವ ಫ್ರಿಜ್ನು ಏನು ಇದನ್ನಾರ ಕಂಟೈನರ್ ಅದಾವ ರೀ, ಇವನ್ನಷ್ಟು ತಿಕ್ಕೆಲ್ಲ ಇದನ್ನ ಮಾಡ್ಬೇಕಾಗೈತೆ ರೀ. ನಿನ್ನೆ ನೈಟ್ ಲೇಟ್ ಆತ್ರಿ ಫ್ರಿಜ್ ಸ್ವಚ್ಛ ಮಾಡ್ಬೇಕಾರೆ ರೀ. ಇವಷ್ಟು ಉಳ್ಸೇನಿ ರೀ. ಇದನ್ನಷ್ಟು ಇನ್ನು ಸ್ವಚ್ಛ ಮಾಡಿ ಆಮೇಲೆ ಅದ್ರೊಳಗೆ ಕಾಯಿಪಲ್ಲೆ ತುಂಬಿಡ್ಬೇಕಂತಂದು ಈಗ ಸದ್ಯ ಹಂಗೆ ಪ್ಲಾಸ್ಟಿಕ್ನಾಗ ಹಾಕಿಟ್ಟೇನಿ ರೀ. ಆಮೇಲೆ ಇದನ್ನ ಸ್ವಚ್ಛ ಮಾಡಿ ಅಂತಾರೆ ಅಂತ ಹಾಕಿಡ್ತೇನೆ ರೀ. ಇಲ್ಲಿ ನೋಡಿರಿ ಇವಿಷ್ಟು ಎಲ್ಲ ಭಾಂಡೆ ತಿಕ್ಕೋದಾವ ರೀ. ಈಗ ಅರ್ಬಿ ತೊಳೆದು ಹಾಕೇನಿ ರೀ. ಅವತ್ತನಷ್ಟು ಈಗ ಒಣ ಹಾಕಿ ಬರ್ತೀನಿ ಫಸ್ಟ್.
ಈಗ ಇಷ್ಟು ಎಲ್ಲ ನೋಡ್ರಿ, ಇವು ಏನು ಫ್ರಿಜ್ನ ಏನು ಕಂಟೈನರ್ ಇದ್ದುರ್ಲೆ ಅವನ್ನೆಲ್ಲ ತಿಕ್ಕೋಬೇಕಂತಂದು ನೋಡ್ರಿ. ಇವನ್ನೆಲ್ಲ ತೊ ಇದು ಮಾಡತ್ತೇನೆ, ತಿಕ್ಕಿಡಾತೇನೆ ರೀ. ಬಹಳ ಇದ್ರ ಭಾಂಡೆ ಆಮೇಲೆ ಫ್ರಿಜ್ನಾಗ ಏನು ಇದನ್ನದು ರೀ. ಅನಿಸ್ತತ್ರಿ ಒಂದು ರೀತಿ ಎಲ್ಲ ಐಷಾರಾಮಿ ಜೀವನ ಬೇಕಂತಂದು ಎಲ್ಲ ಬಯಸ್ತಾರೆ ರೀ. ಆದ್ರೆ ಎಷ್ಟು ಐಷಾರಾಮಿ ಜೀವನ ನಾವು ಬೇ ಬಯಸ್ತೀವ್ರಲ್ಲ ರೀ, ಅಷ್ಟು ನೋಡ್ರಿ ಹಿಂದೆ ಇಂಥವೆಲ್ಲ ಇರಗಾಳ ಇರ್ತಾವೆ ಮಾತ್ರ ರೀ. ಫ್ರಿಜ್ ಅನಿಸ್ತತ್ರಿ ತಾ ಏನು ಕಾಯಿಪಲ್ಲೆ ತಾಜಾ ಉಳಿತೈತಿ, ಆಮೇಲೆ ಇದನ್ನ ಆಕತ್ತಂದು ಖರೆ ರೀ. ಇವೆಲ್ಲ ನೋಡ್ರಿ, ಇದನ್ನೆಲ್ಲ ಸ್ವಚ್ಛ ಮಾಡೋದು ಇದು ಮಾಡೋದು ಅಂದ್ರೆ ನೋಡಿ ದೇವರ ಭೇಟಿ ಆಕನ್ ಅನ್ಬೋದು ರೀ. ಲೇಟ್ ಆಗೈತೆ ರೀ, ಬಿಸಿಲೊಂದು ಬ ಭಾಳ ತಿರ್ಗುಡ್ಸಾದತ್ರಿ ರೀ. ಅದ್ರ ಇವಷ್ಟು ಬಾಂಡೆದು ಇದನ್ನ ಇದ್ದುರ್ಲೆ ರೀ. ಹಿಂಗಾಗಿ ಬೇಸ್ರ ಬಂದೈತ್ರಿ ಅದನ್ನೆಲ್ಲ ತೊಳೆದು ಬಿಸ್ಲಾಗ ಮಾಡೋದಂದ್ರೂ ಒಲ್ಲೆ ಆಗೈತೆ ರೀ. ಅಷ್ಟೆಲ್ಲ ಕಂಪ್ಲೀಟ್ ಮಾಡಿ ನೋಡ್ರಿ. ಈಗೇನು ಮಾಡತ್ತೀನಿ ರೀ, ನಾನು ಸಾಯಂಕಾಲದ ವ್ಲಾಗ ನಿಮ್ಮ ಜೊತೆ ಶೇರ್ ಶೇರ್ ಮಾಡತ್ತೀನಿ ರೀ. ಕೈ ಕಿರಾಣ ಅಂಗಡಿ ಸಂತಿ ತಂದಿರಿ ಇವ್ರು. ಅಕ್ಕಿ ಕೊಳಿ ಮ್ಯಾಗಿದ್ದು ನಾನು ಏನು ಮಾಡೇನಿ ರೀ, ಸ್ವಚ್ಛ ಇದ್ದು ರೀ. ಆದರೂ ಇನ್ನೊಂದು ಸರ್ತಿ ಏನಿಲ್ಲ ರೀ, ಕೇರ್ ಸ್ವಚ್ಛ ಮಾಡ್ಕೋಬೇಕಂತಂದು ನೋಡ್ರಿ ಸ್ವಚ್ಛ ಮಾಡಿಟ್ಟೇನಿ ರೀ. ಪ್ರತಿ ಸರ್ತಿ ಐದು ಕಿಲೋ ತರ್ತೀವಿ, ಈ ಸರ್ತಿ ಹತ್ತು ಕೆ ಹತ್ತು ಕೆ ಜಿ ತಂದಾರ ಅಕ್ಕಿ ರೀ. ಹಿಂಗಾಗಿ ಅವನ್ನೆಲ್ಲ ಸ್ವಚ್ಛ ಮಾಡಿ ಡಬ್ಬಿ ತುಂಬಿಟ್ಕೊಂಡೇನಿ ನೋಡ್ರಿ.
ಈಗ ನೋಡ್ರಿ ಇಲ್ಲಿ ಫ್ರಿಜ್ ಅದು ಎಲ್ಲ ಕ್ಲೀನ್ ಮಾಡಿ, ಇವು ಕಂಟೈನರು ಎಲ್ಲ ಕ್ಲೀನ್ ಮಾಡಿ ನೋಡ್ರಿ, ಇದೆಲ್ಲ ಚೆನ್ನಾಗಿ ಇಟ್ಕೊಂಡ್ರಿ. ಲೇಟ ಆತ್ರಿ ಎಲ್ಲ ಮಾಡ್ಬೇಕಾರ್ನು ರೀ. ನಿಮ್ಮ ಜೊತೆ ನಾ ಹೆಚ್ಚಿಂದೇನು ಶೇರ್ ಮಾಡ್ಕೊಂಡಿಲ್ಲ ರೀ. ನಿನ್ನೆ ಕ್ಲೀನ್ ಮಾಡ್ಕೊಂಬಂದು ಅಷ್ಟು ಶೇರ್ ಮಾಡ್ಕೊಂಡಿನಿ ಅಷ್ಟೇ ರೀ. ಇವತ್ತು ಬೆಳಗ್ಗೆ ಇವೆಲ್ಲ ಕಂಟೈನರ್ಸ್ ಕ್ಲೀನ್ ಮಾಡಿ ನೋಡ್ರಿ, ಈಗ ಕಾಯಿಪಲ್ಲೆ ಎಲ್ಲ ಇದು ಮಾಡೀನಿ ರೀ. ಇಲ್ಲೇ ಬೀನ್ಸ್ನು ಈಗ ಆಗಲೇ ಸೋಸಿಟ್ಟೇನಿ ರೀ. ಇದು ನಾಳೆ ಬೆಳಗ್ಗೆ ಡಬ್ಬಿಗೆ ಬೇಕಾದ್ರೆ ಹುಡುಗರಿಗೆ ಸ್ಕೂಲ್ ಡಬ್ಬಿಗೆ ರೀ. ಹಿಂಗಾಗಿ ಮುಂಜಾನೆ ಭಾಳ ಹೈರಾಣ ಆಕತ್ರ ತಂದು. ಆಮೇಲೆ ಇದೊಂದು ಕಂಟೈನರ್ ತಂದಿನ್ರಲ್ಲ ಇದು ನಿಮ್ಮ ಜೊತೆ ನಾ ಶೇರ್ ಮಾಡ್ಕೊಂಡಿನ, ಆದ್ರೆ ಹೆಚ್ಚಿಂದ ಏನು ಇದು ಮಾಡ್ಕೊಂಡಿಲ್ಲ ರೀ. ಇದ್ರ ಇನ್ನೂ ಏನು ಇಡೋದತ್ರಿ, ಬೆಳ್ಳುಳ್ಳಿದು ಏನು ಇದು ಮಾಡಿಲ್ಲ, ಸೋಸಿ ಇಟ್ಕೊಂಡಿಲ್ಲ ರೀ. ಅದು ಅಡ್ವಾನ್ಸಾಗಿ ಸೋಸಿ ಇಟ್ಕೊಂಡಿರ್ತೇನೆ ರೀ. ಈಗ ನೋಡ್ರಿ ಪೂರ್ತಿ ಕ್ಲೀನಾಗೆಲ್ಲ ಚಂದಾಗೈತೆ ನೀಟಾಗಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೇನೆ ರೀ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಹತ್ರೋಗ. ಇನ್ನೂ ಐತ್ರಿ ಕೆಲಸದು ರೀ, ಆದಷ್ಟು ಕಂಪ್ಲೀಟ್ ಮಾಡ್ಕೊಂಡು ಇನ್ನೂ ಲೇಟ್ ಆಕತ್ರಿ. ಹಿಂಗಾಗಿ ಊಟದು ಮಾಡ್ಕೊಂಡು ಗ್ಯಾಸ್ ಕಟ್ಟೋದು ಕ್ಲೀನ್ ಮಾಡ್ಬೇಕಾರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ ರೀ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಹತ್ರೋಗ ಅನ್ಕತನ. ಬಾಯ್ ಬಾಯ್.